ಇಂತಹವರು ಈ ನಾಡಿನೊಳಗಡೆ ಇದ್ದರೆ ಅತಿ ಅದ್ಭುತವಾಗಿ ತಂದರು ವಚನ ಸಾಹಿತ್ಯವನ್ನ. ಅದರೊಳಗಡೆ ಜನಪದ ಕವಿಗಳು ಬಸವಣ್ಣನವರನ್ನ ಹುಟ್ಟಿನಿಂದ ಲಿಂಗೈಕ್ಯರವಾಗಿ ಬರೆದಿತ್ತು. ಹುಟ್ಟಿನಿಂದ ಲಿಂಗೈಕ್ಯರವರೆಗೆ ಬರೆದವರು. ಜನಪದ ಸಂಶೋಧನೆಯ ಪುಸ್ತಕವನ್ನು ಬಹಳ ಅತಿ ಅದ್ಭುತವಾಗಿ ಸಂಗ್ರಹಣೆ ಮಾಡಿರ್ತಕ್ಕಂಥ ಮಾಗ ಹಾಲಪ್ಪನವರು, ಮಗ ಹಾಲಪ್ಪನವರು karnataka ಯೂನಿವರ್ಸಿಟಿ ಒಳಗಡೆ ಬಂದಂತಹ ಪುಸ್ತಕಗಳನ್ನು ನೋಡ್ಬಿಟ್ರೆ ನೀವು ಎಂಥದ್ರಿ, ಎಂಥದ್ದು ಬಸವಣ್ಣನವರ ಬಗ್ಗೆ. ಮುಕ್ತಾಯಕ್ಕ ಎಂಥವಳು, ಅಜಗಣ್ಣ ಎಂಥವನು, ಅಮ್ಮಿಗೆ ರೇವಮ್ಮ ಎಂಥವಳು, ಗುಡುಗುಂಟೆ ಅಮರೇಶ್ವರದಲ್ಲಿ ಬಂದಿರತಕ್ಕಂಥ ಆಯ್ದಕ್ಕಿ ಲಕ್ಕಮ್ಮ ಎಂಥವಳು. ಹಾ, ಒಂದೊಂದು ಯೂನಿವರ್ಸಿಟಿ, ಒಂದೊಬ್ಬೊಬ್ಬರ ಬಗ್ಗೆ ಯೂನಿವರ್ಸಿಟಿ ತಯಾರು ಮಾಡ್ಬೋದು Anubhavmantapa ದಲ್ಲಿ ಬರೆದ ವಚನಗಳು. ಇವತ್ತು ಸಾಕ್ರೆಟಿಸ್ ಹೇಳಿರ್ತಕ್ಕಂಥ ಮಾತಾಗಲಿ, ಪ್ಲೇಟೋ ಹೇಳಿರ್ತಕ್ಕಂಥ ಮಾತಾಗಲಿ, ಜ್ಞಾನಿಗಳು ಹೇಳಿರ್ತಕ್ಕಂಥ ಮಾತುಗಳಾಗಲಿ, ಪಂಡಿತರ ಮಾತುಗಳಿಗಿಂತ, ಜ್ಞಾನಿಗಳಿಗೆ ಮಾತುಗಳಿಗಿಂತ ಬದುಕಿನಲ್ಲಿ ನೋವು ನಲಿವುಗಳನ್ನು ಕಂಡು, ದುಃಖ ದುರ್ಬಹಾನಗಳನ್ನು ಕಂಡು, ಅಸ್ಪೃಶ್ಯತೆಯಿಂದ ದೂರ ಉಳಿದು ಮನುಷ್ಯ ಸಮಾಜದ ಕಟ್ಟ ಕಡೆಯಲ್ಲಿ ಮನುಷ್ಯನಲ್ಲ ಅನ್ನತಕ್ಕಂಥ ರೀತಿಯಲ್ಲಿ ಹೊರಗಡೆ ಇಟ್ಟಂಥ ಒಬ್ಬ ಸತ್ಯಕ್ಕೆ ಬರೆದಿರುವ ವಚನಕ್ಕೆ ನಮ್ಮ ಜೀವನದಲ್ಲಿ ಜೀರ್ಣ ಮಾಡಿಸ್ಕೊಳ್ಳೋಕ್ಕಾಗೋದಿಲ್ಲ. ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರದನ ಪರಸ್ತ್ರೀ ಪರದೈವಂಗಳಿಗೆ ಎರಗದಿಪ್ಪುದೇ ನೇಮ. ಇದು ಕಾಣಿರಣ್ಣ ನಮ್ಮ ಜಂಬು ಜಕ್ಕೇಶ್ವರನಲ್ಲಿ. ಏನು ಹ್ಮ್ ಒಬ್ಬಳು ಹೆಣ್ಣು ಮಗಳು ಒಂದು ವಚನ ಬರೀತಾಳ, ಎಷ್ಟು ಗಂಭೀರವಾಗಿ ಬರೀತಾಳ. ಒಂದು ಸಾವಿರ ವರ್ಷ ಎನ್ನನ್ನ ಎನ್ನನ್ನು ಅರುಹದೆ ನಿನ್ನನ್ನು ಅರುಹಿದರೆ ನಾನು ನಿನಗೆ ಗುರುವಲ್ಲ, ನೀ ನನಗೆ ಶಿಷ್ಯನಲ್ಲ. ಲಿಂಗ ಕೊಟ್ಟವರ ಮನೆಗೆ ಮಾರಿ ಹೋಗ್ತಾರೆ. ಏನ್ ಧೈರ್ಯ ರೀ ಅವ್ರ ವಚನಗಳು. ವಚನಗಳು ಒಳಗಡೆ ಪ್ರವೇಶ ಮಾಡಿದ್ರೆ ಗೊತ್ತಾಗ್ತದೆ, ಅಲ್ಲಾಡಿ ಬಿಡ್ತದೆ ವಚನಗಳು. ಆನಾ ಕೃಷ್ಣರಾಯರು ಹೇಳ್ತಾರ, ಜಗತ್ತಿನಲ್ಲಿ ಅತಿ ದೊಡ್ಡ ಭಾಷೆ ಯಾವುದು? ಬಹಳ ದೊಡ್ಡವರು ಆನಾ ಕೃಷ್ಣರಾಯ. ಜಗತ್ತಿನಲ್ಲಿ ಅತಿ ದೊಡ್ಡ ಭಾಷೆ ಯಾವುದು? ಇಂಗ್ಲಿಷ್ ಭಾಷೆ. ಎರಡನೆಯ ಭಾಷೆ ಯಾವುದು? ಫ್ರೆಂಚ್ ಭಾಷೆ. ಜಗತ್ತಿನಲ್ಲಿ ಅತಿ ದೊಡ್ಡ ಭಾಷೆ ಇಂಗ್ಲಿಷ್ ಭಾಷೆ, ಎರಡನೆಯ ಭಾಷೆ ಫ್ರೆಂಚ್ ಭಾಷೆ. ಈ ಇಂಗ್ಲಿಷ್ ಭಾಷೆ ಫ್ರೆಂಚ್ ಭಾಷೆಗಿಂತ ಹತ್ತು ಪಟ್ಟು ಅನುಭವ ಸಾಹಿತ್ಯ ಇರ್ತಕ್ಕಂಥ ಸಾಹಿತ್ಯ ಯಾವ್ದಾದ್ರು ಇದ್ರೆ ಅದು vachanasahitya ಅನ್ನತಕ್ಕಂಥ ಮಾತನ್ನ ಆನಾ ಕೃಷ್ಣರಾಯರು ಹೇಳ್ತಾರ. ಬಿ ಎಂ ಶ್ರೀಕಂಠಯ್ಯನವರು ಬರೀತಾರೆ ಬಸವಣ್ಣನವರನ್ನ ಕುರಿತು. ಕಪ್ಟಾಳ ಕೃಷ್ಣರಾಯರು, ಜೆ ಜವರೇಗೌಡರು, ಋಷಭೇಂದ್ರ ಸ್ವಾಮಿಗಳು, ಕರ್ತಾರನ ಕಮ್ಮಟವನ್ನು ಬರೆದಿರ್ತಕ್ಕಂಥ ತಿಪ್ಪೇರುದ್ರ ಸ್ವಾಮಿಯವರು, ಕದಳಿ ಕರ್ಪೂರವನ್ನು ಬರೆದರವರು, ಅಳಿವಿನಿಂದ ಉಳಿವಿಗೆ ಅನ್ನತಕ್ಕಂಥ ಕಾದಂಬರಿಯನ್ನು ಬರೆದರು, ವೈದೇಹಿ ಏನು ಬರೆದರು. karnataka ಅಂದ್ರೆ ಏನ್ ತಿಳ್ಕೊಂಡಿರಿ ಅಪ್ಪ?
ನನಗೊಂದು ಭಾಗ್ಯ, ಒಂದು ಭಾಗ್ಯ. ಎಲ್ಲಿಯವರೆಗೆ ಅಲ್ಲಿಂದ ಬಂದರು ಹನ್ನೊಂದನೇ ಶತಮಾನದಲ್ಲಿ ಅವರು, ಪುನಃ ಹದಿನೈದನೇ ಶತಮಾನದಲ್ಲಿ ಪ್ರೌಢ ದೇವರಾಯನ ಕಾಲದಲ್ಲಿ ನೂರ ಒಂದು ಜನ ವಿರಕ್ತರು, ಕಲ್ಮಠದ ಪ್ರಭುದೇವರು ಶೂನ್ಯ ಸಂಪಾದನೆಯನ್ನು ಕಂಡುಹಿಡಿದರು. ಏನದು ಸಾಹಿತ್ಯ ಅನ್ನೋದು ಇದೆಯಲ್ರಿ, ಇದರ ಮಧ್ಯದಲ್ಲಿ ಹಾಲಪ್ಪನವರು, ಮಾಗ ಹಾಲಪ್ಪನವರು ಬಸವಣ್ಣನವರನ್ನು ವಚನಗಳಲ್ಲಿ ನೋಡಬಹುದು, ಪುರಾಣದಲ್ಲಿ ನೋಡಬಹುದು, ಕಾವ್ಯದಲ್ಲಿ ನೋಡಬಹುದು, ನವ್ಯದಲ್ಲಿ ನೋಡಬಹುದು, ನವೋದಯದಲ್ಲಿ ನೋಡಬಹುದು, ಅದರ ಜೊತೆಗೆ ವಚನ ಸಾಹಿತ್ಯದಲ್ಲಿ ನೋಡಬಹುದು. ಜನಪದ ಕವಿಗಳು mouth to mouth, mouth to mouth. ಅವರಿಗೆ ಅಕ್ಷರ ಜ್ಞಾನ ಇಲ್ಲ, ಶಾಲೆಗೆ ಹೋದವರಲ್ಲ, ವಿಜ್ಞಾನವನ್ನು ಕಲ್ತವರಲ್ಲ, ಕುಟ್ಟುವವರು, ಬೀಸುವವರು. ಇವರು ಬರೆದರು. ಬಸವಣ್ಣನ ತಾಯಿ ಯಾರು, ಬಸವಣ್ಣನ ತಂದೆ ಯಾರು? ಆಧುನಿಕತೆಯ ಇವತ್ತಿನ ಭರಾಟೆ ಒಳಗಡೆ ಬಸವಣ್ಣನವರನ್ನ ಯಾರ ಏನೇನೋ ಬರೆದಿಟ್ಟು ಬಿಟ್ರು. ಬ್ರಾಹ್ಮಣರ ಮಗ ಅಲ್ಲ, ದಲಿತರಿಗೆ ಹುಟ್ಟಿದ್ದಾರೆ ಅಂತ ಹೇಳಿ ಬರೆದಿಟ್ರು. ಅದನ್ನು ಹುಟ್ಟೋದೇನು ತಪ್ಪಲ್ಲ, ಆದರೆ ಇತಿಹಾಸವನ್ನು ತಿದ್ದಬಾರ್ದು, ಇತಿಹಾಸವನ್ನು ತಿದ್ದಬಾರ್ದು. ಎಷ್ಟು ಚೆನ್ನಾಗಿ ಜನಪದ ಕವಿಗಳು ಬರೀತಾರೆ. ಯಾರು ಇವರ ಅಪ್ಪ, ಯಾರು ಇವರ ಅವ್ವ? ಹಡದವ್ವ ಮಾದವ್ವ, ಹಡದಪ್ಪ ಮಾದರಸ, ಪಡೆದವ್ವ ಅಕ್ಕನಾಗಾಯಿ, ಪಡೆದವ್ವ ಅಕ್ಕನಾಗಾಯಿ, ಬಸವಂಗೆ ಬಿಡದೆ ಸಲುಹಿದರು ವರಸಂಗ ವರಸಂಗ. It is ಫ್ಲೋಕ್ಸ್. ಈ ಅರ್ಧಂಬರ್ಧ ಇರ್ತಾವಲ್ರಿ ಆಫ್ ನಾಲೆಡ್ಜ್ಗಳು. ಹ್ಮ್ basavanna ಎತ್ತು ಏನು ಮಾಡಾನ, ಇಟ್ಟು ಬೂದಿ ಒಂದೇ ಹಾ ಇರ್ತಾವಲ್ರಿ. ಇವ್ರಿಗೆ ತಿಳಿಯೋದಿಲ್ರಿ. ಇವ್ರಿಗೆ basavanna ಅಂದ್ರೆ ತಿಳಿಯಲ್ಲ. basavanna ಅಷ್ಟು ಸುಲಭ ಏನ್ರಿ? ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟನ್, ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟನ್, ಥೇಮ್ಸ್ ನದಿಯೊಳಗೆ ಹೋಗಿ ಬಸವಣ್ಣನ ಮೂರ್ತಿ ಕೂರ್ತದ karnataka ದಂದ್ರೆ ತಾಕತ್ತು ಎಷ್ಟಿರ್ಬೋದು? ಅದು ತಾಕತ್ತು ಎಷ್ಟಿರ್ಬೋದು? ಹುಡುಗಾಟಿಕೆ ಏನ್ರಿ? ಇಂತಹ basavanna ಎದಕ್ಕೆ ಹುಟ್ಟಿ ಬಂದ ಅಂತ ಕೇಳಿದ್ರೆ ಇವರೆಲ್ಲರೂ ಬರೆಯೋದು ದೊಡ್ಡ ಮಾತಲ್ರಿ, ಜನಪದ ಕವಿಗಳು ಬರೀತಾರೆ. ಹುಟ್ಟಿ ಬಂದನು basavanna ಕಟ್ಟುವುದಕ್ಕೆ ಕಲ್ಯಾಣ, ಬಿಟ್ಟು ಬಾಗೇವಾಡಿ ನಾಗಾಯಿ ಒಡಗೂಡಿ, ಬಿಟ್ಟು ಬಾಗೇವಾಡಿ ನಾಗಾಯಿ ಒಡಗೂಡಿ, ಮೆಟ್ಟು ಮಾಡಿದನು ಸಂಗಮಕ್ಕೆ ಸಂಗಮಕ್ಕೆ ಸಂಗಮಕ್ಕೆ. ಯಾಕೆ ಬಂದಂತೆ basavanna? ಒಲೆಯ ಮಾದಿಗರೆಂಬ ಬಲೆಯಾನೆ ಕಿತ್ತೊಗೆದ ಬಲ್ಲಾರೆ ಬಸವ ಬಸವರಸ.
ಬಲ್ಲಾರೆ ಬಸವ ಬಸವರಸ ನಿನ್ನೆಸರು, ನೆಲೆಯಾಯಿತು ನಿತ್ಯ ಜನಪದಕ್ಕೆ ಜನಪದಕ್ಕೆ. ಏನ್ ಬ್ಯೂಟಿಫುಲ್ ರೀ basavanna, ಎಂಥವ್ರಿ. ಯಾಕೆ ಹೇಳ್ತಿದ್ದೀನಿ ಅಂದರೆ ನಂದು ವಾದ ವಿವಾದ ಇಲ್ಲ. ಈ ಜಗತ್ತಿನಲ್ಲಿ ಎಷ್ಟು ದೊಡ್ಡ ಕೆಲಸ ಮಾಡಿದ್ರು ಶರಣರು. ಇವತ್ತು ನಾವಿಲ್ಲೆಲ್ಲ ಕೂತಿದ್ದೀವಲ್ರಿ, ಇದೇ ಈ ದೇಶ ಆಗಬೇಕು, ಇದೇ ದೇಶ. ಅಲ್ಲಿ ಬ್ರಾಹ್ಮಣರು, ದಲಿತರು, ಇಸ್ಲಾಮರು, ಹಿಂದೂಗಳು, ನಾವು, ನೀವು, ಲಿಂಗಾಯತರು, ಯಾರು ಭೇದ ಭಾವ ಇಲ್ಲ. ನಾವೆಲ್ಲರೂ ಭಾರತೀಯರು ಅನ್ನತಕ್ಕಂಥ ಭಾವವನ್ನು ತಂದುಕೊಡ್ತಾನಲ್ಲ basavanna. ಎಟ್ ಪ್ರೆಸೆಂಟ್ ಇವತ್ತು ಬೇಕಾಗಿರೋದು basavanna ಒಬ್ಬನೇ ರೀ. ಯಾರ ಕೈಯಲ್ಲಿ ಸಾಧ್ಯ ಇಲ್ರಿ ಈ ದೇಶ ಕಟ್ಟಕ್ಕೆ. ನೋಡ್ಕೋತ ಹೋಗ್ರಿ ನೀವು, ನೋಡ್ಕೋತ ಹೋಗ್ರಿ ನೀವು. ಎಲ್ಲಿವರೆಗೆ ನಾವೆಲ್ಲರೂ basavanna ನ ಹತ್ರ ಹೋಗೋದಿಲ್ಲ, all the roads in Rome.